ಇವತ್ತು ನಾವು ಕಾರ್ ಯೂನಿವರ್ಸ್ಗೆ ಬಂದಿದ್ವಿ. ನಮ್ಮ ಜೊತೆಗೆ ಕಾರ್ತಿಕ್ ಜಾಯ್ನ್ ಆಗ್ತಾರೆ, ಅವ್ರಿಗೆ ಮಾತಾಡೋಣ. ಇಲ್ಲಿ ಏನೇನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ ಪ್ಲಸ್ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ, ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್. ಸುಮಾರು ನಿಮ್ಮದು ಎಲ್ಲ ಹೊಸ ಸ್ಟಾಕ್ ಬಂದಿದೆ, ಎಲ್ಲ ಅಪ್ಗ್ರೇಡ್ ಆಗಿದೆ.
ಹಾಂ ಸರ್.
ನಮ್ಮ ವ್ಯೂವರ್ಸ್ಗೆ ನಿಮ್ಮ showroom name plus address plus ಏನು ಬಜೆಟ್ನಿಂದ ವೆಹಿಕಲ್ ಇದೆ, ಎಷ್ಟು ವೆಹಿಕಲ್ಸ್ ಇದೆ ಅಂತ ಒಂಚೂರು ಹೇಳಿ sir.
ಸರ್ ನಮ್ದು ಬಂದು Showroom ಇರೋದು Kuvempu Nagar, Vijaya Bank circle sir.
Okay,
Vijaya Bank circle West side ಬಟ್ಟೆ ಶಾಪಿಂಗ್ ಇದೆ, ಅದರ ಪಕ್ಕದಲ್ಲೇ ನಮ್ದು ಆಫೀಸ್ ಇರೋದು.
west side ಬೆಟೆಸ್.
ಕಾರ್ ಯೂನಿವರ್ಸ್ ಅಂತ ಆಫೀಸ್ ಇದೆ ನಮ್ಮದು, ಮಲ್ಟಿ ಬ್ರ್ಯಾಂಡ್ ಇದು ಶೋರೂಮು.
ಓಕೆ ಓಕೆ ಓಕೆ,
ನಿಮಗೆ ಇಲ್ಲಿ 1 ಲಕ್ಷದಿಂದ 50, 60, 70 ಲಕ್ಷ ಗಂಟ ವೆಹಿಕಲ್ಸ್ ಇದೆ ಸರ್.
1 ಲಕ್ಷನಿಂದ 50-60 ಲಕ್ಷ ತನಕ ವೆಹಿಕಲ್ಸ್ ಇದೆ.
50, 60, 70 ಲಕ್ಷ ಗಂಟ ವೆಹಿಕಲ್ಸ್ ಸಿಗುತ್ತೆ ಸರ್.
ಟೋಟಲ್ ಎಷ್ಟು ವೆಹಿಕಲ್ಸ್ ಇದೆ ಸರ್ ಇಲ್ಲಿ?
ಇಲ್ಲೊಂದು ನಿಮ್ಗೆ ಒಂದು 70+ ವೆಹಿಕಲ್ ಸಿಗುತ್ತೆ ಸರ್.
70+ ವೆಹಿಕಲ್ಸ್ ಇದೆ. ಇದು ಪಕ್ಕನಲ್ಲಿ ಸ್ಟಾಕ್ ಇದೆ.
ಸಾಕಿದೆ
ಫಸ್ಟ್ ನಮ್ಗೆ ಯಾವ ವೆಹಿಕಲ್ಸ್ ರಿವ್ಯೂ ಕೊಡ್ತಾ ಇದ್ದೀರಾ ಸರ್?
ಸರ್. ನಿಮಗೆ ಫಸ್ಟ್ ತಾರ್ ಕೊಡೋಣ ಅಂತ ಸರ್.
ಓಕೆ, ತುಂಬಾ trending vehicle Thar, red colour, red and black model sir ಇದು.
ಸರ್ ಇದು ಬಂದು 21 model, single owner sir.
K05 21 model, single owner,
ಓಡಿರೋದು ಬಂದು ಇದು ನಿಮಗೆ
05 registration, 2021 model ಇದು, ಸಿಂಗಲ್ ಓನರ್, ಬರೀ 30,000 ರನ್ ಆಗಿದೆ.
21 model, single owner sir. ಓಡಿರೋದು ಬಂದು ಇದು 30 ಚಿಲ್ಲರೆ ಓಡಿದೆ ನಿಮಗೆ, 36, 30.
ಓಕೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನೀವು ಬರೇ 30 to 36,000 run ಆಗಿದೆ, ಜೆನ್ಯೂನ್ ರೀಡಿಂಗ್ ಇರುತ್ತೆ, ನೋಡ್ತಾ ಇರ್ಬೋದು. ಸರ್ ಓನರ್ ಇದು ಸಿಂಗಲ್ ಓನರ್ ಅಲ್ಲ?
Single owner sir.
Okay, single owner. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಇದು 16.25 ಹೇಳ್ತಾ ಇದ್ದಾರೆ ಸರ್, ನೆಗೋಷಿಯಬಲ್ ಕೊಡ್ತಾರೆ.
16 ಲಕ್ಷ.
22,000 ಹೇಳ್ತಾ ಇದ್ದಾರೆ ನಿಮಗೆ, ನೆಗೋಷಿಯಬಲ್ ಕೊಡ್ತಾರೆ.
ಓಕೆ, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ನಿಮಗೆ 4x4 ಇದು ಹಾರ್ಡ್ ಟಾಪ್ ಸರ್. ಇದು ಇದೇ ಟಾಪ್ ಎಂಡ್ ವೆಹಿಕಲ್ ತಾರಲ್ಲಿ ನಿಮಗೆ ಮ್ಯಾನ್ಯುವಲ್ ಇದು
ಓಕೆ ಓಕೆ, ಥಾರ್ನಲ್ಲಿ ಇದು ಮ್ಯಾನ್ಯುವಲ್ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ರೆಡ್ ಅಂಡ್ ಬ್ಲ್ಯಾಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ 4x4 ನೋಡ್ತಾ ಇರ್ಬೋದು, ತುಂಬಾ ಕಂಡೀಷನ್ ಅಲ್ಲಿ ಇದೆ. 16,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್ ಇದಕ್ಕೆ?
ಸರ್. ಇದಕ್ಕೆ ಒಂದು 11 ಲಕ್ಷ ಲೋನ್ ಮಾಡ್ಕೊಡ್ತೀವಿ ಸರ್.
11 ಲಕ್ಷ ಲೋನ್ ಮಾಡ್ಕೊಡ್ತೀರಾ?
11 ಲಕ್ಷ ಲೋನ್ ಮಾಡ್ಕೊಡ್ತೀವಿ. ಪ್ರೊಫೈಲ್ ಚೆನ್ನಾಗಿತ್ತು 12 ಲಕ್ಷ ಲೋನ್ ಮಾಡ್ತೀವಿ ಸರ್.
ಓಕೆ, ಬರೀ ಒಂದು 4 ಲ್ಯಾಕ್ಸ್ ತಗೊಂಡ್ ಬಂದ್ರೆ ನಿಮ್ಗೆ 2021 ಮಾಡೆಲ್ದು ಥಾರ್ ಸಿಗುತ್ತೆ, ನೋಡ್ತಾ ಇರ್ಬೋದು.
ಇನ್ನೊಂದು ಓಕೆ
53 ರಿಜಿಸ್ಟ್ರೇಷನ್ ಡಸ್ಟರ್, ಯಾವ ಮಾಡೆಲ್ ಸರ್ ಇದು?
ಸರ್, ಇದು ಬಂದು 2014 model sir, single owner
2014 model, single owner, ನೋಡ್ತಾ ಇರ್ಬೋದು.
ವೆಹಿಕಲ್ ಬಂದು ಇದು ನಿಮಗೆ RXL ಇದು variant L.
Tyre condition RXL model ನೋಡ್ತಾ ಇರ್ಬೋದು. 2000 ಏನ್ ಹೇಳಿದ್ದೀರಾ?
2014 model, single owner, RXL variant,
Okay, 2014 model, RXL variant ನೋಡ್ತಾ ಇರ್ಬೋದು, single owner sir.
single owner sir.
ಏನೇನು ಸರ್ ಇದರಲ್ಲಿ ಫೀಚರ್ಸ್?
Sir ನಿಮಗೆ 4 power window, AC with heater, central lock, leather seat cover ಎಲ್ಲ ಸಿಗುತ್ತೆ ಸರ್.
okay ಓಕೆ, ಆಲ್ಮೋಸ್ಟ್ ಎಲ್ಲ ಇದೆ. AC, power steering, power window ಮತ್ತೆ ನೋಡ್ತಾ ಇರ್ಬೋದು. ಲೆದರ್ ಒಳ್ಳೆ ಸೀಟ್ ಕವರ್ ಇದೆ.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಪ್ರೈಸ್ ಬಂದಿದ್ದು ನಿಮಗೆ 6 ಲಕ್ಷ ಕೋಟ್ ಮಾಡ್ತಾ ಇದೀವಿ ಸರ್. ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ.
6 ಲ್ಯಾಕ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ರನ್ ಎಷ್ಟಾಗಿದೆ ಕಾರ್ತಿಕ್ ಇದು?
ಸರ್, ರನ್ ಬಂದಿದ್ದು ನಿಮಗೆ 60 ಚಿಲ್ಲರೆ ಓಡಿದೆ.
ಓಕೆ, 60,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು.
ಪಿನ್ ಟು ಪಿನ್ showroom ಹಿಸ್ಟ್ರಿ ಇರುತ್ತೆ sir.
Pin to pin showroom history ಇರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಡಸ್ಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಬರೀ 6 ಲ್ಯಾಕ್ಸ್ ಇಡ್ತಾ ಇದ್ದಾರೆ. ಸ್ವಲ್ಪ ಬಂದು ಇನ್ನ ನೀವು ಮಾತಾಡಿದ್ರೆ, ಇಷ್ಟ ಆಗಿದ್ರೆ ಟೆಸ್ಟ್ ಡ್ರೈವ್ ಬುಕ್ ಮಾಡಿ. Okay, next i20 sir ಇದು.
ನೆಕ್ಸ್ಟ್ ಬಂದು ಸರ್, i20 new shape ಇದು.
ಇದು new shape, K 51 registration. Model sir ಇದು?
ಸರ್, ಇದು ಬಂದು 21 model, single owner sir, Asta.
Okay, 21 model, single owner, Asta ನೋಡ್ತಾ ಇರ್ಬೋದು.
825 ಕೋಟ್ ಮಾಡ್ತಾ ಇದೀವಿ ಸರ್. ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 8,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. i20 new shape vehicle ಇದು, 2021 model. ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು 42,000 ಓಡಿದೆ sir. Pin to pin showroom record ಇದೆ ಇದನ್ನು.
ಓಕೆ, 42,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನ್ ಆಪ್ಷನ್?
ಅಂದ್ರೆ ನಿಮಗೆ ನ್ಯಾವಿಗೇಷನ್ ಸಿಸ್ಟಮ್ ಬರುತ್ತೆ, ಸ್ಟೀರಿಂಗ್ ಮೌಂಟ್ ಕಂಟ್ರೋಲ್ ಬರುತ್ತೆ, auto AC climate control, leather seat cover ಎಲ್ಲ ಸಿಗುತ್ತೆ ಸರ್.
ಓಕೆ okay ನೋಡ್ತಾ ಇರ್ಬೋದು. ಓಕೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಪ್ಲಸ್ ನಿಮ್ಗೆ Push start button ಇದೆ.
Push start variant.
ನೋಡ್ತಾ ಇರ್ಬೋದು. 8,25,000 price quote ಮಾಡಿದ್ದಾರೆ. ಬೇಕಿದ್ರೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಲೋನ್ ಅನ್ನ ಆಗುತ್ತೆ ಅಲ್ಲ ಕಾರ್ತಿಕ್ ಇದಕ್ಕೆ?
ಸರ್, ಇದಕ್ಕೆ ಲೋನ್ ಒಂದು 6.5ರಿಂದ 7 ಲಕ್ಷ. ಪ್ರೊಫೈಲ್ ಚೆನ್ನಾಗಿದೆ, ಒಂದು 7.5ನೂ ಟ್ರೈ ಮಾಡ್ಕೊಡ್ತೀನಿ ಸರ್.
ಓಕೆ, ಬರೀ ಒಂದು 50 ಟು 1 ಲ್ಯಾಕ್ ತಗೊಂಡ್ ಬಂದ್ರೆ ನಿಮ್ಗೆ 2021 ಮಾಡಲ್ದು ನ್ಯೂ ಶೇಪ್ i20ನ ಸಿಗುತ್ತೆ. ನೋಡ್ತಾ ಇರ್ಬೋದು, ನಿಮ್ಗೆ ಡಸ್ಟರ್ ಅನ್ನ ಅವೈಲೇಬಲ್ ಇದೆ, ಥಾರ್ ಅನ್ನ ಅವೈಲೇಬಲ್ ಇದೆ. Okay, next sir.
Next ಬಂದು eco sport sir, Ford Eco Sport.
Eco Sports ಫೋರ್ಡ್ದು ನೋಡ್ತಾ ಇರ್ಬೋದು. K 18 registration. Model sir ಇದು?
ಇದು ಬಂದು 2020 single owner sir.
2020 model, single owner vehicle. ನೋಡ್ತಾ ಇರ್ಬೋದು, ವೈಟ್ ಅಂಡ್ ಬ್ಲ್ಯಾಕ್ ನಲ್ಲಿ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು ನಿಮ್ಗೆ.
ಇದು ವೇರಿಯಂಟ್ ಬಂದು ಸರ್ ಟೈಟಾನಿಯಂ ಸ್ಪೋರ್ಟ್ಸ್ ಇದು.
ಟೈಟಾನಿಯಂ.
Top end variant with sunroof ಬರುತ್ತೆ ನಿಮಗೆ.
ಓಕೆ, ಇದಕ್ಕೆ ಸನ್ ರೂಫ್ ಅನ್ನ ಇದೆ. ಈಗ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ ಸನ್ ರೂಫ್ ವೆಹಿಕಲ್. ನೋಡ್ತಾ ಇದ್ದೀರಾ, ಇದು ಫೋರ್ಡ್ ಇಕೋ ಸ್ಪೋರ್ಟ್ಸ್ ನಲ್ಲಿ ಟೈಟಾನಿಯಂ ಸ್ಪೋರ್ಟ್ಸ್.
ಸ್ಪೋರ್ಟ್ಸ್.
ಓಕೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಕಾರ್ತಿಕ್ ಫೀಚರ್ಸ್?
ಸರ್, ಅದೇ ನಿಮಗೆ ಡೈಮಂಡ್ ಕಟ್ ಮ್ಯಾಗ್ ವೀಲ್ ಬರುತ್ತೆ.
ಓಕೆ.
ನಿಮಗೆ ನ್ಯಾವಿಗೇಷನ್ ಸಿಸ್ಟಮ್ ಬರುತ್ತೆ, steering ಅಲ್ಲಿ mount control, push start, ಆಮೇಲೆ 6 air bag.
okay okay, ಇದಕ್ಕೆ push start plus screen, 6 air bag ನೋಡ್ತಾ ಇರ್ಬೋದು. ಒಳ್ಳೆ ಟೈರ್ ಇದೆ, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 80,000 ಓಡಿದೆ.
80,000 ಜೆನ್ಯೂನ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ನೀವು ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು?
ಸರ್, ಇದು ಬಂದು ನಿಮಗೆ 10.35 ಕೊಟ್ ಮಾಡ್ತಾ ಇದ್ದೀವಿ.
10,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. Okay, next Innova, K 01 registration. ಇದು ತುಂಬಾ ಒಂದು ಎವರ್ ಗ್ರೀನ್ ಕಾರ್ ಹೇಳ್ಬೋದು. 7 ಸೀಟರ್ ಇನ್ನೋವಾ. ಏನ್ ಮಾಡೆಲ್ ಕಾರ್ತಿಕ್ ಇದು?
ಸರ್, ಇದು ಬಂದು 2014 model, single owner sir.
ಇದು 2014 single owner.
14 model, single owner.
ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದಕ್ಕೆ ಮ್ಯಾಕ್ವೆಲ್ ಏನೋ ಇದೆ. ಇದರಲ್ಲಿ ಏನೇನ್ ಕಾರ್ತಿಕ್ ಫೀಚರ್ಸ್?
ಸರ್, ಇದು ನಿಮಗೆ ವಿ ವರ್ಷನ್ ಇದು, 2.5 V.
2.5 V version ನೋಡ್ತಾ ಇರ್ಬೋದು.
Intercool engine ಇದು.
ಇಂಟರ್ ಕೂಲ್ ಇಂಜಿನ್ ಇದು. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದು ತುಂಬಾ ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ಕ್ಲೀನ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಕಾರ್ತಿಕ್, ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಸರ್, ಇದು ಪ್ರೈಸ್ ಬಂದು ನಿಮಗೆ ಒಂದೆರಡು ನಿಮಿಷ ಸರ್, ನೋಡ್ಬಿಡ್ತೀನಿ. ನಿನ್ನೆ ಬಂದಿರೋದು ವೆಹಿಕಲ್ ಇದು.
ಓಕೆ
13.75 ಕೋಟ್ ಮಾಡ್ತಾ ಇದ್ದಾರೆ ಸರ್, ನೆಗೋಷಿಯಬಲ್ ಕೊಡ್ತಾರೆ.
ಓಕೆ, 13,75,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 70 to 80% tyre ಇದೆ. ಸಿಂಗಲ್ ಓನರ್ ಅಲ್ಲ ಕಾರ್ತಿಕ್ ಇದು?
Single owner sir.
Single owner ನೋಡ್ತಾ ಇರ್ಬೋದು. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಗುತ್ತೆ ಕಾರ್ತಿಕ್ ಇದಕ್ಕೆ?
ಲೋನ್ ಆಗುತ್ತೆ ಸರ್.
ಲೋನ್ ಅನ್ನ ಆಗುತ್ತೆ.
ಒಂದು 10 ಲಕ್ಷ ಲೋನ್ ಮಾಡ್ಬೋದು.
ಓಕೆ, 10 ಲಕ್ಷ ಲೋನ್ ಮಾಡ್ಕೊಡ್ತಾರ. ನೋಡ್ತಾ ಇರ್ಬೋದು, ಪ್ರೊಫೈಲ್ ಚೆನ್ನಾಗಿದ್ರೆ ಇನ್ನ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನ K09 registration, Swift red and black ನಲ್ಲಿ ಇದೆ. ಏನ್ ಮಾಡೆಲ್ ಇದು?
ಸರ್, ಇದು ಬಂದು 23 model, single owner sir, full top end vehicle ಇದು.
Full top end, 2023 with automatic clutch tension ಇರಲ್ಲ ನಿಮ್ಗೆ.
With automatic vehicle,
ನೋಡ್ತಾ ಇರ್ಬೋದು.
AGS vehicle ಇದು.
AGS automatic. Owner ಇದು?
ಓನರ್ ಬಂದು ಸಿಂಗಲ್ ಓನರ್ ಸರ್ ಇದು.
ಓನರ್ ಬಂದು ಕಾರ್ತಿಕ್?
ಸಿಂಗಲ್ ಓನರ್ ಸರ್ ಇದು.
ಸಿಂಗಲ್ ಓನರ್ ನೋಡ್ತಾ ಇರ್ಬೋದು. ರೆಡ್ ಅಂಡ್ ಬ್ಲ್ಯಾಕ್ ತುಂಬಾ ಒಳ್ಳೆ, ಬರೀ 10,000 ರನ್ ಆಗಿದೆ, ಶೋರೂಮ್ ರಿಕಾರ್ಡೆಡ್, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಬರೀ 10,000 ಓಡಿದೆ ಅಷ್ಟೇನೆ ಇದು. ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ
ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್ ಪ್ಲಸ್ ನಿಮ್ಗೆ ಎಲ್ಲ ನ್ಯೂ ಶೇಪ್ಸ್ ಇದೆ. ಇದರಲ್ಲಿ ಏನೇನು ಕಾರ್ತಿಕ್ ಫೀಚರ್ಸ್?
ಸರ್. ಇದರಲ್ಲಿ ನಿಮಗೆ diamond cut mag wheel, push start, navigation system ಎಲ್ಲ ಬರುತ್ತೆ ಸರ್.
ಓಕೆ, ಡೈಮಂಡ್ ಕಂಡ್ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಪುಷ್ ಸ್ಟಾರ್ಟ್ ಬಟನ್ ಅನ್ನೋ ಆಪ್ಷನ್ ಇದೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ನಾವು ಗುಡ್ ಕಂಡೀಷನ್ ಅಲ್ಲಿ ಇದೆ. ಬರೀ 10,000 ರನ್ ಆಗಿದೆ. ಜೆನ್ಯನ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು?
ಸರ್, ಇದು 8.5 ಕೋಟ್ ಮಾಡ್ತಾ ಇದೀವಿ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ ಸರ್ ಇದು.
ಓಕೆ, ಸ್ವಿಫ್ಟ್ ನ್ಯೂ ಮಾಡೆಲ್ ಏನಾನ ನೋಡ್ತಾ ಇದ್ರೆ ಬರೀ ಎಂಟು ಓಕೆ, 8,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ.
8.5 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ.
ಅದರಲ್ಲಿ ಒಂದು ಡಿಸ್ಕೌಂಟ್ ಮಾಡಿ ಒಂದು ಒಳ್ಳೆ ಪ್ರೈಸ್ಗೆ ಕೊಡ್ತಾರೆ. ಪ್ಲಸ್ ಲೋನ್ ಅಂದ್ರೆ ಲೋನ್ ಅನ್ನ ಮಾಡ್ಕೊಡ್ತಾರೆ. ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಬಂದು ನಿಮಗೆ ವೆನ್ಯೂ ಇದೆ, Mysuru number, second owner vehicle ಇದೆ ಇದು.
Venue. ಓಕೆ, K09 registration ನೋಡ್ತಾ ಇರ್ಬೋದು. ವೆನ್ಯೂ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಪೆಟ್ರೋಲ್ ವೇರಿಯಂಟ್ ಇದು.
ಇದು ಪೆಟ್ರೋಲ್ ವೇರಿಯಂಟ್. ಮಾಡೆಲ್ ಇದು?
ಸರ್, ಮಾಡಲ್ ಬಂದು ಇದು 2020, second owner vehicle, ಬರೀ 43,000 ಓಡಿದೆ ಸರ್.
ಓಕೆ, ಬರೀ 43,000 ರನ್ ಆಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓಕೆ, 2020 ಮಾಡೆಲ್ ಅಲ್ಲ? ಏನ್ ಹೇಳ್ತಾ ಇದ್ದೀರಾ ಇದು?
ಸರ್, ಇದು 785 ಕೋಟ್ ಮಾಡ್ತಾ ಇದೀವಿ ಸರ್. ಇದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡಿಸ್ಕೊಡ್ತೀನಿ ಕಸ್ಟಮರ್ ನಿಮಗೆ ವ್ಯಾಪಾರ ಅಂದ್ರೆ.
785 ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಒಂದ್ ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಓಕೆ, ಇನ್ನೊಂದು ನಿಮ್ಗೆ Thar black colour, full black and black ಇದೆ ನೋಡಿ. K01 registration. ಇದು ಮಾಡೆಲ್ ಕಾರ್ತಿಕ್?
ಸರ್, ಇದು 23 model, single owner sir.
ಇದು 2023 model, single owner Thar. ಏನ್ ಇದರಲ್ಲಿ ಫೀಚರ್ಸ್?
ಸರ್, ಇದು 4x4 hard top ಇದು. ಟಾಪ್ ಎಂಡ್ ವೆಹಿಕಲ್ ನಿಮಗೆ, ಮ್ಯಾನ್ಯುವಲ್ ಇದು.
ಇದು ಟಾಪ್ ಎಂಡ್ ಮ್ಯಾನ್ಯುವಲ್ ಇದು. ಓಕೆ, ಏನ್ ಮಾಡೆಲ್ ಏನದು?
23 ಸಿಂಗಲ್ ಓನರು, 32,000 ಓಡಿದೆ.
23 ಸಿಂಗಲ್, ಬರೀ 32,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ Karthik price?
sir, ಇದು 1675 coat ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
Okay, 1675 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next K51 Ciaz. ಇದು ಮಾರುತಿ ಸುಜುಕಿದು ಸಿಯಾಸ್, ಬ್ಲೂ ಕಲರ್ ನೋಡ್ತಾ ಇರ್ಬೋದು. ಮಾಡೆಲ್ ಕಾರ್ತಿಕ್ ಇದು?
ಸರ್, ಇದು 17 manufacture, 18 registration sir.
Okay, 2017 manufacturing, 18 registration ನೋಡ್ತಾ ಇರ್ಬೋದು. ಓನರ್ ಇದು?
Sir, owner single owner sir. Variant ಬಂದು ಇದು ಝೀಟಾ ವೇರಿಯಂಟ್ ನಿಮಗೆ.
ಇದು ಸಿಂಗಲ್, ಇದು ಝೀಟಾ ವೇರಿಯಂಟ್, ಸಿಂಗಲ್ ಓನರ್. ಎಷ್ಟು ರನ್ ಆಗಿದೆ ಕಾರ್ತಿಕ್?
ಸರ್, ಇದು ಬಂದು ನಿಮಗೆ 40 ಚಿಲ್ಲರೆ ಓಡಿದೆ ಸರ್.
ಬರೀ 40,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಸಿಯಾಸ್ ಏನಾನ ನಿಮ್ದು ಒಂದು ಲಕ್ಸರಿ ಕಾರ್ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ ಮಾರುತಿ ಸುಜುಕಿನಲ್ಲಿ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಫೀಚರ್ಸ್ ಕಾರ್ತಿಕ್?
ಸರ್, ಇದರಲ್ಲಿ ಮ್ಯಾಗ್ವಿಲ್ ಬರುತ್ತೆ, ಪುಷ್ ಸ್ಟಾರ್ಟ್ ಬರುತ್ತೆ, ನಿಮಗೆ ನ್ಯಾವಿಗೇಷನ್ ಸಿಸ್ಟಮ್ ಬರುತ್ತೆ, ಲೆದರ್ ಸೀಟ್ ಕವರ್ ಸಿಗುತ್ತೆ.
ಓಕೆ ಓಕೆ, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ತುಂಬಾ ಕ್ಲೀನ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು ಸಿಯಾಜು?
725 ಕೋಟ್ ಮಾಡ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ.
ಎಷ್ಟು?
725.
725 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಸಿಯಾಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಕಾರ್ ಯೂನಿವರ್ಸ್ಗೆ ಬನ್ನಿ, ಒಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಇಷ್ಟ ಆಗಿದ್ರೆ ಇನ್ನ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. Okay, next Creta, K03 registration, white colour Creta.
sir, Creta ಇದು.
Model ಇದು?
ಸರ್, ಮಾಡಲ್ ಬಂದು ಇದು 2017 model, petrol variant ಇದು.
ಇದು 2017 model, petrol variant ನೋಡ್ತಾ ಇರ್ಬೋದು. ಓನರ್ ಇದು?
ಸರ್, ಓನರ್ ಸಿಂಗಲ್ ಓನರು, ಬರೀ 55,000 ಓಡಿದೆ ಸರ್.
ಬರೀ 53,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಫೀಚರ್ಸ್ ಕಾರ್ತಿಕ್?
ಸರ್, ಇದು ನಿಮಗೆ E+ variant ಇದು. ಬೇಸಿಕ್ಕಿಂತ ಒಂದು ವೇರಿಯಂಟ್ ಜಾಸ್ತಿ ಸರ್ ಇದು.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಕ್ರೇಟಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವೈಟ್ ಕಲರ್ ಕ್ರೇಟಾ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು?
ಸರ್, ಇದು ಪ್ರೈಸ್ ಬಂದು ನಿಮಗೆ 8 ಲಕ್ಷ ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
8 ಲ್ಯಾಕ್ಸ್ಗೆ ಕ್ರೇಟಾನ ಅವೈಲೇಬಲ್ ಇದೆ. ಮಾಡೆಲ್ ಏನು ಹೇಳಿದ್ದೀರಾ ಇದು?
ಸರ್, ಇದು 17 model, 1.6 E plus petrol engine ಇದು.
17. Okay, petrol engine, 2017 model. ಬರೇ ಎಷ್ಟು?
ಓಡಿರೋದು ಬಂದು ನಿಮಗೆ ಇದು 55,000 ಓಡಿದೆ.
ಬರೀ 55,000 ರನ್ ಆಗಿದೆ. ತುಂಬ ಒಳ್ಳೆ ಕಂಡೀಷನಲ್ಲಿ ಇದೆ. ಒಂದು ತುಂಬ ಒಂದು ರೀಸನೇಬಲ್ ಪ್ರೈಸ್ನಲ್ಲಿ ಇದೆ. ನೋಡಿ, ಏನಾನ ಇಷ್ಟ ಆಗಿದ್ರೆ ಕಾರ್ ಯೂನಿವರ್ಸ್ಗೆ ವಿಸಿಟ್ ಮಾಡಿ. ನೋಡ್ತಾ ಇರ್ಬೋದು. Okay, next Baleno. Okay, model ಇದು?
ಸರ್, 21 ಸಿಂಗಲ್ ಓನರ್ ಇದು.
ಇದು 21 single owner, white colour Baleno. ಇದರಲ್ಲಿ ಝೀಟಾ ವೇರಿಯಂಟ್ ನೋಡ್ತಾ ಇರ್ಬೋದು.
ಝೀಟಾ ವೇರಿಯಂಟ್ ಇದು.
ಬೆಲೆನೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದನ್ನ ಮಾರುತಿ. ಇದು ಮೇಂಟೆನೆನ್ಸ್ ಹೆಂಗಿರುತ್ತೆ ಕಾರ್ತಿಕ್?
ಸರ್, ಝೀರೋ ಮೇಂಟೆನೆನ್ಸ್. ಸುಜುಕಿ ಬಂದು ನಿಮಗೆ ಝೀರೋ ಮೇಂಟೆನೆನ್ಸ್ ಅಂತ ಸರ್.
ಓಕೆ, ತುಂಬಾ ಒಂದು ಝೀರೋ ಮೇಂಟೆನೆನ್ಸ್ ನಲ್ಲಿ ಹೋಗ್ಬೋದು.
ಒಂದು ಟೂ ವೀಲರ್ ಮೇಂಟೈನ್ ಮಾಡಿದಾಗ ಮಾಡ್ಬೋದು ನೀವು ಇದನ್ನ.
ಓಕೆ, ಇದರಲ್ಲಿ ಏನೇನು ಫೀಚರ್ಸ್ ಕಾರ್ತಿಕ್?
ಸರ್, ಇದು diamond cut mag wheel, navigation system, leather seat cover, push start.
Okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಬೆಲೆನೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು?
ಸರ್, ಇದು 785 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
785 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದೀರಾ ಇದು?
ಸರ್, ಇದು ಬಂದು ನಿಮಗೆ ಬರೀ 48,000 ಓಡಿದೆ.
48,000 ರನ್ ಆಗಿದೆ. ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಬಂದು ಪೋಲೋ GT ಇದೆ.
ಪೋಲೋ GT ನೋಡ್ತಾ ಇರ್ಬೋದು. GT ತುಂಬಾ demanded Polo, white and black. ಇದು ಬ್ಲ್ಯಾಕ್ ಶೋರೂಮ್ ನಿಂದ ಇದೆ ಕಾರ್ತಿಕ್, ಹೇಗೆ ಇದು?
ಇಲ್ಲ ಸರ್, ಅವರು ಹಾಕ್ಸಿರೋದು ಬ್ಲ್ಯಾಕ್ ನಿಮಗೆ ಇದು.
ಓಕೆ, ಎಕ್ಸ್ಟ್ರಾ ಹಾಕಿದ್ದಾರೆ ಅವರು. ನೋಡ್ತಾ ಇರ್ಬೋದು, ಮ್ಯಾಕ್ ವೀಲ್ ಇದೆ. ಓಕೆ, ಏನ್ ಮಾಡೆಲ್ ಇದು?
ಸರ್, ಇದು ಬಂದು ಮಾಡಲ್ ನಿಮಗೆ 2018 model, single owner, GT TSI ಇದು.
Okay,
18 model, single owner ಇದು.
2018 model GT Polo ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 69 ಓಡಿದೆ.
69,000 ರನ್ ಆಗಿದೆ. ಜೆನ್ಯನ್ ರೀಡಿಂಗ್ ಇರುತ್ತೆ. ಇದರಲ್ಲಿ ಏನೇನು ಫೀಚರ್ಸ್ ಕಾರ್ತಿಕ್?
ಸರ್, ಇದು 9 ಲಕ್ಷ ಹೇಳ್ತಾ ಇದ್ದಾರೆ ಸರ್, ನೆಗೋಷಿಯಬಲ್ ಕೊಡ್ತಾರೆ ನಿಮಗೆ. GT TSI ಬಂದು ಇದು ಪೋಲೋದಲ್ಲೇ top end Polo.
Okay, features ಏನೇನು ಬರ್ಬೋದು ಕಾರ್ತಿಕ್ ಇದರಲ್ಲಿ?
ಸರ್, ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಬರುತ್ತೆ, ಮ್ಯಾಗ್ವಿಲ್ ಬರುತ್ತೆ.
ಓಕೆ,
ಆಮೇಲೆ ನಿಮಗೆ ಇದು ಬರೋದು ನಿಮಗೆ ಆಟೋಮೆಟಿಕ್ ವೆಹಿಕಲ್ ಮಾತ್ರ. TSI ಬರೋದು ಆಟೋಮೆಟಿಕ್ ಮಾತ್ರ, ಮ್ಯಾನುವಲ್ ಬರೋದು.
ಇದು ಆಟೋಮೆಟಿಕ್. ಓಕೆ, ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು ಪೋಲೋ GT ಇದು?
ಸರ್, 9 ಲಕ್ಷ ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
9 ಲ್ಯಾಕ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಮಾಡೆಲ್ ಏನ್ ಹೇಳಿದ್ದೀರಾ ಇದು?
2018 model sir.
18 model, 9 lakhs price quote ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್ ಇದೆ.
Swift ಇದೆ, Mysuru number, KA 09 passing, 2016 model sir.
model ಇದು? Okay, ಸ್ವಲ್ಪ ಕಡಿಮೆ ಮಾಡೆಲ್ದು ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ. Grey colour, Mysuru passing, K 09 registration, Swift VZXI ಇದು.
ZXI full top end vehicle ಇದು.
ಓಕೆ, ಎಷ್ಟು ಚೆನ್ನಾಗಿದೆ ಕಾರ್ತಿಕ್ ಇದು?
ಸರ್, ಇದು 1,04,000 ಓಡಿದೆ, ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ, 1,04,000 ರನ್ ಆಗಿದೆ.
4,000 ಓಡಿದೆ,
ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಕಾರ್ತಿಕ್ ಇದು?
Single owner sir.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಇದು 625 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ.
625, 6,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಸಪೋಸ್ ಲೋನ್ ಆಗುತ್ತೆ ಸ್ವಿಫ್ಟ್ಗೆ ಇದು?
ಸರ್, ಲೋನ್ ಮಾಡ್ಬೋದು ಸರ್. ಇದಕ್ಕೆ ಏನಿಲ್ಲ ಅಂದ್ರೆ ನಿಮ್ಗೊಂದು 4.5 ಲೋನ್ ಮಾಡ್ಕೊಡ್ತೀವಿ.
ಓಕೆ, ಬರೀ ಒಂದು 2 ಲ್ಯಾಕ್ಸ್ ತಗೊಂಡ್ ಬಂದ್ರೆ ಅದನ್ನ ನಿಮ್ಗೆ ಸ್ವಿಫ್ಟ್ ಸಿಗ್ಬೋದು. ಓಕೆ, ನಿಮ್ದು ಎಕ್ಸ್ಚೇಂಜ್ ಆಪ್ಷನ್ ಅನ್ನ ಇದೆ ಇಲ್ಲಿ. ನಿಮ್ಗೆ ಎಕ್ಸ್ಚೇಂಜ್, ಲೋನು ಎಲ್ಲಾ ತರ ವ್ಯವಸ್ಥೆ ಮಾಡ್ಕೊಡ್ತಾರೆ. Okay, next.
ಸ್ವಿಫ್ಟ್ ಡಿಸೈರ್ ಇದೆ sir, new shape.
Swift Dzire new shape. Model ಇದು?
ಸರ್, 2020 ಸಿಂಗಲ್ ಓನರ್ ಇದು.
ಇದು 2020 ಸಿಂಗಲ್ ಓನರ್ ನೋಡ್ತಾ ಇರ್ಬೋದು. ಓಕೆ, ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
52,000 ಓಡಿದೆ ಸರ್.
52,000 ರನ್ ಆಗಿದೆ. ಸಿಂಗಲ್ ಓನರ್ ಗಾಡಿ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದು ನಿಮ್ಗೆ ಶಿಫ್ಟ್ ನಲ್ಲಿ ಸ್ವಲ್ಪ ಬಿಗ್ ಕಾರ್ ಬೇಕಂದ್ರೆ ಅದನ್ನ ತಗೋಬಹುದು. ಇದರಲ್ಲಿ ಏನೇನು ಕಾರ್ತಿಕ್ ಫೀಚರ್ಸ್?
ಇದರಲ್ಲಿ ನಿಮಗೆ VXI ಇದು ಬಂದು ಪೆಟ್ರೋಲ್ ವೇರಿಯಂಟ್. ನಿಮಗೆ ಲೆದರ್ ಸೀಟ್ ಕವರ್ ಹಾಕ್ಸಿದ್ದಾರೆ ಕಸ್ಟಮರ್. ಇನ್ಕ್ಲೂಡಿಂಗ್ ನಿಮಗೆ ಇದರಲ್ಲಿ ಟಚ್ ಸ್ಕ್ರೀನ್ ಬರಲ್ಲ, ನಾವೇ ಮಾಮೂಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಶೋರೂಮ್ದೇನೆ.
ಓಕೆ, ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಇದು ಪ್ರೈಸ್?
ಸರ್, ಇದು ಬಂದು ನಿಮಗೆ 725 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 7,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಇದಕ್ಕನ ಆಗುತ್ತೆ ಅಲ್ಲ?
ಸರ್, ಇದಕ್ಕೆ ಲೋನ್ ನಿಮಗೆ ಒಂದು 6.5 ಮಾಡ್ಕೊಡ್ತೀನಿ ಸರ್. 1 ಲಕ್ಷ DP ತಗೊಬರ್ಲಿ ಸರ್, ಸಾಕು.
ಓಕೆ, ಸಪೋಸ್ ಎಕ್ಸ್ಚೇಂಜ್ ಇದ್ರೆ ಎಕ್ಸ್ಚೇಂಜ್ ಅನ್ನ ಮಾಡ್ಬೋದು.
ಎಕ್ಸ್ಚೇಂಜ್ ಮಾಡ್ಕೊಡೋಣ.
ಓಕೆ, ನೆಕ್ಸ್ಟ್ ಇನ್ನೊಂದು Swift ಓಲ್ಡ್ ಮಾಡಲ್.
ನೆಕ್ಸ್ಟ್ ಬಂದು ನಿಮಗೆ old shape Swift Dzire ಇದೆ.
ಓಕೆ, ಏನು ಮಾಡಲ್ ಇದು?
ಸರ್, ಇದು ಬಂದು 2014 ಮ್ಯಾನುಫ್ಯಾಕ್ಚರ್, 15 ರಿಜಿಸ್ಟ್ರೇಷನ್ ಇದು.
ಓಕೆ, 2014 ಮಾಡಲ್ ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಸ್ವಿಫ್ಟ್. ಸ್ವಿಫ್ಟ್ ಡಿಸೈರ್ ಅಲ್ಲ ಇದು?
ಡಿಸೈರ್ ಸರ್, ಡೀಸೆಲ್ ವೇರಿಯಂಟ್ ಇದು.
ಇದು ಡೀಸೆಲ್ ನಲ್ಲಿನ ಅವೈಲೇಬಲ್ ಇದೆ, ಪೆಟ್ರೋಲ್ ಅಲ್ಲಿನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು. ಇದು ಎಷ್ಟು ರನ್ ಆಗಿದೆ ಕಾರ್ತಿಕ್?
ಸರ್, ಇದು ಬಂದು ನಿಮಗೆ 68,000 ಓಡಿದೆ ಸರ್.
ಓಕೆ, 68,000 ರನ್ ಆಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓನರ್ ಕಾರ್ತಿಕ್ ಇದು?
Single owner sir.
Single owner. Okay, ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಇದು 590 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 590 ಪ್ರೈಸ್ ಕೋಟ್ ಮಾಡಿದ್ದಾರೆ. ಡೀಸೆಲ್ ವೇರಿಯಂಟ್ 2014 ಅಲ್ಲ?
14 15.
2014 ಮ್ಯಾನುಫ್ಯಾಕ್ಚರಿಂಗ್, 15 ರಿಜಿಸ್ಟ್ರೇಷನ್ ನೋಡ್ತಾ ಇರ್ಬೋದು. ಡೀಸೆಲ್ ಅನ್ನ ಅವೈಲೇಬಲ್ ಇದೆ. ಡೀಸೆಲ್ ಸ್ವಿಫ್ಟ್ ಡಿಸೈರ್ ಬೇಕಂದ್ರೆ ಅದು ಅವೈಲೇಬಲ್ ಇದೆ, ಪೆಟ್ರೋಲ್ ದನ ಅವೈಲೇಬಲ್ ಇದೆ. ಯಾವ್ದು ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. Okay, next. Okay, next Swift ಇನ್ನ ನಿಮ್ಗೆ ಬೇಕಿದ್ರೆ ಎಲ್ಲ ಮಾಡಲ್ಸ್ ಇದೆ. ಟೋಟಲ್ ಆಗಿ 8ರಿಂದ 10 ವೆಹಿಕಲ್ಸ್ ಇದೆ. ಏನ್ ಮಾಡಲ್ ಶಿಫ್ಟ್ ಇದು?
ಸರ್, ಇದು ಬಂದು ನಿಮಗೆ 14 ಮಾಡಲು.
ಇದು 14, ಇದು ಇದು 12 ಮಾಡಲ್ ಅನ್ನ ಇದೆ.
ಇದು 12 ಮಾಡಲ್ ಇದೆ. ಅದು 16 ಮಾಡಲು, ವೈಟ್ ಕಲರ್ ಇದೆ
12 ಏನ್ ಹೇಳ್ಬಿಡಿ ಪ್ರೈಸ್, ಒಂದು 12 ಹೇಳ್ಬಿಡಿ ಪ್ರೈಸ್ ಏನಿದೆ ಶಿಫ್ಟ್ ಇದು?
ಸರ್. ಇದು 475 ಹೇಳ್ತಾ ಇದ್ದಾರೆ ಸರ್, ನೆಗೋಷಿಯಬಲ್ ಕೊಡ್ತಾರೆ. ಡೀಸೆಲ್ ವೇರಿಯಂಟ್ ಸರ್ ಇದು.
ಇದು ಡೀಸೆಲ್ ವೇರಿಯಂಟ್. ಓನರ್ ಇದು?
Single owner sir.
Single owner, 2012 model ಅಲ್ಲ?
ಹಾಂ ಸರ್.
ಓಕೆ, ನೋಡ್ತಾ ಇರ್ಬೋದು. ನಿಮ್ಗೆ ಎಲ್ಲಾ ತರ ಶಿಫ್ಟ್ ಇದೆ ಇಲ್ಲಿ. ಆಲ್ಮೋಸ್ಟ್ 8ರಿಂದ 10 ವೆಹಿಕಲ್ಸ್ ಇದೆ. ನಿಮ್ಗೆ ಯಾವ್ದನ್ನ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. Okay, next. Okay, Swift ಯಾವುದು ಸರ್ ಅದು?
16 model sir, single owner vehicle, petrol variant
ಇದು 16 model white colour Swift ಬೇಕಿದ್ರೆ ಅದನ್ನ ಅವೈಲೇಬಲ್ ಇದೆ. ಸಿಂಗಲ್ ಓನರ್. ಎಷ್ಟು ಚೆನ್ನಾಗಿದೆ ಇದು?
ಸರ್. ಇದು ಬಂದು ನಿಮಗೆ 32,000 ಓಡಿದೆ.
32,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ಬಂದು ನಿಮಗೆ 620 ನೆಗೋಷಿಯಬಲ್ ಕೊಟ್ಟು ಮಾಡ್ತಾ ಇದ್ದೀವಿ ಸರ್.
620 ನಲ್ಲಿನ ಶಿಫ್ಟ್ ಅವೈಲೇಬಲ್ ಇದೆ. 4 ಲ್ಯಾಕ್ಸ್ ನಲ್ಲಿನ ಅವೈಲೇಬಲ್ ಇದೆ. ನಿಮ್ಗೆ ಏನ್ ಬಜೆಟ್ ನಲ್ಲಿ ಯಾವ ಮಾಡೆಲ್ದು ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪೋಲೋ ಇದೆ.
ಪೋಲೋ ಇದೆ ಸರ್.
ಮಾಡೆಲ್ ಸರ್ ಇದು?
ಸರ್, ಇದು ಬಂದು 2015 model, single owner, 1.2 petrol engine ಇದು.
ಇದು 1.2, 2015 model, single owner ನೋಡ್ತಾ ಇರ್ಬೋದು. ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ, ಗುಡ್ ವೆಹಿಕಲ್ ಇದೆ. ಎಷ್ಟು ಚೆನ್ನಾಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು 58,000 ಓಡಿದೆ.
ಓಕೆ, 58,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು 580 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 5,80,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ, ವೈಟ್ ಕಲರ್ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಒಳಗಡೆ ನಾನು ನೋಡ್ತಾ ಇರ್ಬೋದು, ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. Okay, next Hyundai Verna K09 ನೋಡ್ತಾ ಇರ್ಬೋದು.
9.
ವರ್ನಾ ಏನಾನ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದು ಮಾಡೆಲ್ ಕಾರ್ತಿಕ್?
ಸರ್, 2013 ಮಾಡಲು, ಫ್ಲೂಯಿಡಿಕ್ ಇದು.
ಓಕೆ.
ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. 1,04,000 ಓಡಿದೆ.
ಓಕೆ, 1,04,000 ರನ್ ಆಗಿದೆ. ಸೆಕೆಂಡ್ ಓನರ್ ವೆಹಿಕಲ್ ಇದು. ನೀವು SX optional ಇದು.
ಇದು SX optional ಇದು.
ಏನೇನ್ ಬರುತ್ತೆ ಇದರಲ್ಲಿ ಫೀಚರ್ಸ್?
ನಿಮಗೆ 6 air bag, push start, leather seat cover, mag wheel.
Okay, ಎಲ್ಲ ಬರುತ್ತೆ ನೋಡ್ತಾ ಇರ್ಬೋದು. ಬಟ್ ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಒಂದು 50 to 60% tyre ಇದೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
585 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 5,85,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಸೆಕೆಂಡ್ ಓನರ್ ವರ್ನಾ ಏನನ್ನ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಇನ್ನ ನಿಮ್ಗೆ ಲಕ್ಸರಿ ಬೇಕಂದ್ರೆ ಹೊಂಡಾನಲ್ಲಿ ಅದನ್ನ ಅವೈಲೇಬಲ್ ಇದೆ. ಹೊಂಡಾ ಸಿಟಿ ಇದು.
2016 ಮಾಡಲು, diesel variant, VMT.
Okay, VMT, 2016 model.
Diesel variant.
Diesel variant. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು 67,000 ಓಡಿದೆ.
ಓಕೆ, 67,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ಹೊಂಡಾ ಸಿಟಿ ಇದು ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು 6.75 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ ಸರ್.
6,70,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
ಓನರ್ ಎಷ್ಟು ಹೇಳಿದ್ದೀರಾ ಇದು?
ಸಿಂಗಲ್ ಓನರ್ ಇದು.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಾವು ಒಂದು 10 to 12 vehicles review ಮಾಡಿದ್ವಿ. ಇನ್ನ ನಾವು ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ 70 to 80% vehicles ಇದೆ ಇಲ್ಲಿ. ನೀವು ಯಾವ್ದನ ವೆಹಿಕಲ್ಸ್ ಇಷ್ಟ ಆಗಿದ್ರೆ ಲೋ ಬಜೆಟ್ನಿಂದ ಹೈ ಬಜೆಟ್ ವರೆಗೂ ವೆಹಿಕಲ್ಸ್ ಇದೆ, ನೋಡ್ತಾ ಇರ್ಬೋದು. ನೆಕ್ಸ್ಟ್.
ಸರ್, ನೆಕ್ಸ್ಟ್ ನಮಗೆ ಒಂದು 5 ಲಕ್ಷ ಒಳಗಡೆ ನಿಮಗೆ ಹ್ಯಾಚ್ ಬ್ಯಾಕ್ ವೆಹಿಕಲ್ ಸಿಗುತ್ತೆ ಸರ್. ಎಲ್ಲ ಲೋ ಬಜೆಟ್ ವೆಹಿಕಲ್ಸ್ ಇದು.
ಹ್ಯಾಶ್ ಬ್ಯಾಕ್ ವೆಹಿಕಲ್ಸ್ ಎಲ್ಲ ಲೋ ಬಜೆಟ್ ನೋಡ್ತಾ ಇರ್ಬೋದು. ಯಾವ ಮಾಡೆಲ್ ಸರ್, ಏನ್ ವೆಹಿಕಲ್ ಇದು?
ಸರ್, ಇದು ಬಂದು 2014 ಮಾಡಲು, ಆಲ್ಟೋ 800 ಸರ್ ಇದು.
ಆಲ್ಟೋ 800 ಇದು ಎವರ್ ಗ್ರೀನ್ ಒಂದು ಗಾಡಿ ಹೇಳ್ಬೋದು. ಒಂದು ಫ್ಯಾಮಿಲಿಗೋಸ್ಕರ, ಸಿಟಿ ಪರ್ಪಸ್ಗೆ ನಿಮ್ಮ ಟೆನ್ಷನ್ ಇರಲ್ಲ. ಬ್ಲೂ ಕಲರ್ದು. ಮಾಡೆಲ್ ಏನು?
Sir, 14 model, single owner, 17,000 ಓಡಿದೆ.
ಇದು 14 ಮಾಡೆಲ್, ಸಿಂಗಲ್ ಓನರ್ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿದೆ ಕಾರ್ತಿಕ್ ಇದು?
ಸರ್, ಬರೀ 17,000 ಓಡಿದೆ ಸರ್.
ಬರೀ 17,000 ಜೆನ್ಯನ್ ರೀಡಿಂಗ್ ಇದೆ ಕಾರ್ತಿಕ್?
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ, ನೋಡ್ತಾ ಇರ್ಬೋದು, ಬರೀ ಸಿಂಗಲ್ ಓನರ್ ಗಾಡಿ ವೆಹಿಕಲ್. ಸಿಂಗಲ್ ಓನರ್ ಅಲ್ಲ?
Single owner.
Single owner Alto 800 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
3.10 ಕೋಟ್ ಮಾಡ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡೋಣ ಸರ್ ಕಸ್ಟಮರ್.
3,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಗುತ್ತೆ?
ಎಲ್ಲಿ ಬೇಕಾದ್ರೆ ವೆಹಿಕಲ್ ಚೆಕ್ ಮಾಡಿಸ್ಕೋಬೋದು ಸರ್, ಅಷ್ಟೇ ಗ್ಯಾರಂಟಿ ಕೊಡ್ತೀನಿ ವೆಹಿಕಲ್ ಮೇಲೆ.
ಓಕೆ, ಇದು ಏನಾನ ವಾರಂಟಿ ಬರುತ್ತೆ ಇದಕ್ಕೆ ಜೊತೆಗೆ?
ಸರ್, ವ್ಯಾರಂಟಿ ಏನಿರಲ್ಲ ಸರ್, ಚೆಕ್ ಮಾಡ್ಸ್ಕೊಳ್ಳೋಕೆ ವೆಹಿಕಲ್ನೇ ಕೊಟ್ಬಿಡ್ತೀನಿ.
ಏನಿದೆ ಚೆಕ್ ಮಾಡ್ಕೊಂಡು ಆಮೇಲೆ ಫೈನಲ್ ಡೀಲ್ ಮಾಡ್ಬೋದು. ಇದಕ್ಕೆ ಲೋನ್ ಆಗುತ್ತೆ ಕಾರ್ತಿಕ್?
ಲೋನ್ ಮಾಡ್ಬೋದು ಸರ್ ಇದಕ್ಕೆ.
ಎಷ್ಟು ಆಗ್ಬೋದು ಲೋನ್?
ಒಂದು 2 ಲಕ್ಷ ಮಾಡಿಸ್ಕೊಡ್ತೀನಿ ಲೋನ್.
ಓಕೆ, ಬರೀ 1 ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ ಒಂದು ಲೋ ಬಜೆಟ್ ಹ್ಯಾಶ್ ಬ್ಯಾಕ್ದು ಆಲ್ಟೋ 800 ಅನ್ನ ತಗೊಂಡ್ ಹೋಗ್ಬೋದು. Okay, next.
Sir, next ನಿಮಗೆ 3 lakh budget ಅಲ್ಲಿ ಡೀಸೆಲ್ ಗಾಡಿ ಕೊಡ್ತೀನಿ ಸರ್.
Nissan. ಡೀಸೆಲ್ ನಿಸಾನ್ ಇದು. ಯಾವ್ದು ಸರ್ ಇದು ನಿಸಾನ್?
Nissan Micra sir.
Micra ಇದು ಬಹಳ ರೇರ್ ಅಲ್ಲ ಗಾಡಿ ಸಿಗೋದು?
ತುಂಬಾ ರೇರ್ ಸರ್, ಡೀಸೆಲ್ ಸಿಗೋದೇ ತುಂಬಾ ರೇರ್ ಇದು ಗಾಡಿ.
ಓಕೆ, ಮಾಡೆಲ್ ಇದು?
ಸರ್, ಇದು ಬಂದು 2011 model, single owner sir.
ಇದು 2011 model, single owner ನೋಡ್ತಾ ಇರ್ಬೋದು. ನಿಸಾನ್ ನಲ್ಲಿ ಏನಾನ ನಿಮ್ಗೆ ಬೇಕಿದ್ರೆ ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಇದು?
ಸರ್, ಇದು 94 ಓಡಿದೆ ಸರ್. ಇಲ್ಲಿವರೆಗೆ ಏನ್ ಮೇಂಟೈನ್ ಆಗಿದೆ ಎಲ್ಲ ಶೋರೂಮ್ ಅಲ್ಲಿ ಮೇಂಟೈನ್ ಆಗಿರೋದು.
ಎಲ್ಲ ಶೋರೂಮ್ ನಲ್ಲಿ ಎಲ್ಲ ಚೆಕ್ ಆಗಿದೆ, ಎಲ್ಲ ಶೋರೂಮ್ ನಿಂದ ರೆಕಾರ್ಡೆಡ್ ಇರುತ್ತೆ.
ಆಮೇಲೆ ಇದು XV ವೇರಿಯಂಟ್ ಸರ್, ಪುಷ್ ಸ್ಟಾರ್ಟ್ ಎಲ್ಲ ಬರುತ್ತೆ ನಿಮಗೆ.
ಇದಕ್ಕೆ ಪುಷ್ ಸ್ಟಾರ್ಟ್ ಬಟನ್ ಇದೆ. ನೋಡ್ತಾ ಇರ್ಬೋದು, ನಿಮ್ಗೆ ಲೋ ಬಜೆಟ್ ನಲ್ಲಿ ನಿಸಾನ್ ನಲ್ಲಿ ಅದನ್ನ ಅವೈಲೇಬಲ್ ಇದೆ ಪುಷ್ ಸ್ಟಾರ್ಟ್ ಬಟನ್.
ಬರೀ 3 ಲಕ್ಷ ಕೋಟ್ ಮಾಡ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಬರೀ 3 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. 3 ಲಕ್ಷ ಇದು. ಇದಕ್ಕೆ ಲೋನ್ ಆಗುತ್ತೆ ಕಾರ್ತಿಕ್?
ಸರ್, ಲೋನ್ ಮಾಡೋಕ್ಕಾಗಲ್ಲ ಸರ್ ಇದಕ್ಕೆ, ಯಾಕಂದ್ರೆ 11 ಮಾಡಲ್ ಇದು. ಮಾಡಲು ವೆಹಿಕಲ್ ಇದ್ರೆ ಮಾಡ್ಬೋದು ಸರ್.
ಓಕೆ, 11 ಮಾಡಲ್. ಓಕೆ, ಬರೀ 3 ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. Okay, next.
Next ಬಂದು ನಿಮಗೆ ಒಂದು 2013 ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್.
2013 model Santro. Santro ನೋಡ್ತಾ ಇರ್ಬೋದು, 2013 ಮಾಡಲ್. ಓನರ್ ಇದು?
Sir, single owner sir.
ಇದು ಸಿಂಗಲ್ ಓನರ್ ಸ್ಯಾಂಟ್ರೋ. ಇದು ಎವರ್ ಗ್ರೀನ್. ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದ್ ಮನೆಯಲ್ಲಿ ಒಂದ್ ಸ್ಯಾಂಟ್ರೋ ಇದ್ದೇ ಇದೆ. ಅದನ್ನ ನಿಮ್ಗೆ ಇಲ್ಲಿ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು 3.10 ಕೋಟ್ ಮಾಡ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಓಕೆ, 3,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಸ್ಯಾಂಟ್ರೋ ಮಾಡೆಲ್ ಏನ್ ಹೇಳಿದ್ದೀರಾ ಇದು?
2013 model, single owner.
ಇದು 2013 model, 3,10,000. ಇದು ನಿಸಾನ್ದು ನಿಮ್ಗೆ 2011 ಮಾಡಲ್, 3 ಲ್ಯಾಕ್ಸ್. ಎಲ್ಲ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ.
Okay, next.
Next ಬಂದು ಸರ್ ನಿಮಗೆ ಎವರ್ ಗ್ರೀನ್ ಗಾಡಿ ಇಟಿಯೋಸ್ ಲಿವಾ.
ಓ, ಇಟಿಯೋಸ್ ಲಿವಾ. ಇದನ್ನ ಬಹಳ ರೇರ್ ಅಲ್ಲ ಸಿಗೋದು?
ತುಂಬಾ ರೇರ್ ಸರ್.
ತುಂಬಾ ರೇರ್ ಟೊಯೋಟಾದು.
ಅದು ಕಮ್ಮಿ ಓಡಿರೋ ಗಾಡಿ ಅಂತೂ ಸಿಗೋದು ಇನ್ನೂ ಕಮ್ಮಿ.
ಓಕೆ, ಡೀಸೆಲ್ ವೇರಿಯಂಟ್ ಇದು?
ಡೀಸೆಲ್ ವೇರಿಯಂಟ್, GD variant ಇದು.
GD variant. ಇದರಲ್ಲಿ ಏನೇನು ಫೀಚರ್ಸ್ ಇರುತ್ತೆ ಕಾರ್ತಿಕ್?
2011 model, single owner sir ಇದು. 54,000 ಓಡಿದೆ.
ಬರೀ 54,000 ರನ್ ಆಗಿದೆ. ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಇದು?
Single owner sir.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 30 to 40% tyre ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಇದು ಪ್ರೈಸ್?
ಸರ್, ಇದು 470 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
475 ಪ್ರೈಸ್ ಕೋಟ್ ಮಾಡಿದ್ದಾರೆ. ಇಟಿಯೋಸ್ ಲಿವಾ ನೋಡ್ತಾ ಇರ್ಬೋದು. Okay, next.
Next ಬನ್ನಿ ಸರ್, ನಿಮಗೆ i10 ಇದೆ sir.
i10, Hyundai i10 ಅನ್ನ ಅವೈಲೇಬಲ್ ಇದೆ. ಮಾಡೆಲ್ ಇದು?
Sir, 2012 model sir.
ಇದು 2012 model, single owner ಇದು?
Single owner vehicle.
Okay, ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 40 ಚಿಲ್ಲರೆ ಓಡಿದೆ ಸರ್.
ಓಕೆ, 40,000 ರನ್ ಆಗಿದೆ. ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಕಾರ್ತಿಕ್ ಪ್ರೈಸ್ ಇದು?
325 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ ಇದು.
3,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. i10 ಅನ್ನ ಅವೈಲೇಬಲ್ ಇದೆ ನಿಮ್ಗೆ, ಇಟಿಯೋಸ್ ಟೊಯೋಟಾ ಅನ್ನ ಅವೈಲೇಬಲ್ ಇದೆ, ಹೊಂಡಾ ಇದು ಸೆಂಟ್ರೋ ಅವೈಲೇಬಲ್ ಇದೆ, ನಿಸಾನ್ದು ಅವೈಲೇಬಲ್ ಇದೆ, ಮಾರುತಿದು ಅಲ್ಟೋ 800 ಅನ್ನ ಅವೈಲೇಬಲ್ ಇದೆ. ಎಲ್ಲ ಲೋ ಬಜೆಟ್ ನಲ್ಲಿನ ಇದೆ ಎಲ್ಲ ವೆಹಿಕಲ್ಸ್. ಇದು ಫಿಕ್ಸ್ ಪ್ರೈಸ್ ಇರಲ್ಲ. ನೀವು ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಸ್ಯಾಟಿಸ್ಫೈಡ್ ಆಗಿದ್ರೆ ಯಾವ್ದಾನ ಒಂದು ವೆಹಿಕಲ್, ಆಮೇಲೆ ಅವ್ರು ಒಂದೇ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. Okay, next.
Sir, next ಬಂದು ನಿಮಗೆ ಮಾರುತಿ ಸುಜುಕಿ ಸೆಲೆರಿಯೋ ಇದೆ.
ಸೆಲೇರಿಯೋ ಆಟೋಮೆಟಿಕ್ ಇದು?
ಹಾಂ ಸರ್.
ಓಕೆ, ಆಟೋಮೆಟಿಕ್ ತುಂಬಾ ರೇರ್ ಗಾಡಿ ಆಟೋಮೆಟಿಕ್ ಸಿಗೋದು. ಅದನ್ನ K 51 registration. Model ಇದು?
ಸರ್, 2019 ಮಾಡಲ್.
ಇದು 2019 model, new shape. Owner?
Single owner sir.
Single owner. Okay, almost ನಿಮ್ಮ ಹತ್ರ ಎಲ್ಲ 99% Single owner vehicle.
99% single owner.
Plus ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಅಲ್ಲ ಎಲ್ಲ ಇದು?
ಬೇಕಾದ್ರೆ ವೆಹಿಕಲ್ ಚೆಕ್ ಮಾಡ್ಕೋಬೋದು ಸರ್, ಅಷ್ಟೇ ಗ್ಯಾರಂಟಿ ಕೊಡ್ತೀನಿ ವೆಹಿಕಲ್ ಮೇಲೆ.
ನೋಡಿ, ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಇರುತ್ತೆ. ನೀವು ಯಾವ್ದನ ವೆಹಿಕಲ್ಸ್ ತಗೊಂಡ್ರೆ ಇದು ಆಕ್ಸಿಡೆಂಟ್ ವೆಹಿಕಲ್ ಫ್ರೀ ಇರುತ್ತೆ ಖಂಡಿತವಾಗಿ. ಕೆಲವು ಜಾಗ ನಿಮ್ಗೆ ಆಕ್ಸಿಡೆಂಟ್ ನಲ್ಲಿ ರಿಪೇರ್ ಮಾಡಿ ಇಟ್ಟಿರ್ತಾರೆ. ಇದರಲ್ಲಿ ನೀವು ಶೋರೂಮ್ ಪ್ಲಸ್ ನಿಮ್ ಪರ್ಸನಲ್ ಮೆಕ್ಯಾನಿಕ್ ಇದ್ರೆ ನೀವು ಚೆಕ್ ಮಾಡ್ಕೋಬಹುದು.
ಎಲ್ಲಿ ಬೇಕಾದ್ರೆ ವೆಹಿಕಲ್ ಚೆಕ್ ಮಾಡಿಸ್ಕೋಬೋದು ಸರ್.
ಏನ್ ಹೇಳ್ತಾ ಇದ್ದೀರಾ ಇದು ಸಿಲೇರಿಯೋ ಆಟೋಮೆಟಿಕ್ ಪ್ರೈಸ್?
535 ಕೋಟ್ ಮಾಡ್ತಾ ಇದೀವಿ ಸರ್, ಬರೀ 20,000 ಓಡಿದೆ ವೆಹಿಕಲ್ ಇದು.
ಓಕೆ, ಬರೀ 20,000 ರನ್ ಆಗಿದೆ.
25 ಕೋಟ್ ಮಾಡ್ತಾ ಇದೀವಿ, ನೆಗೋಷಿಯಬಲ್.
ಓಕೆ, 5,25,000 ಪ್ರೈಸ್ ಕೋಟ್ ಮಾಡಿದ್ರಿ. ಈಗ ಪ್ರೆಸೆಂಟ್ ಪ್ರೈಸ್ ಏನಿದೆ ಇದು ವೆಹಿಕಲ್?
ಇವಾಗ ಶೇಪ್ ಚೇಂಜ್ ಆಗಿದೆ, ಇವಾಗ 8 ಲಕ್ಷ ಚಿಲ್ಲರೆ ಇದೆ ಸರ್.
ಓಕೆ, 8 ಲಕ್ಷ ಚಿಲ್ಲರ್ ಇದೆ. ಇದು 20,000 ಅಷ್ಟೇ ರನ್ ಆಗಿದೆ. 20,000ಗೆ ನಿಮ್ಗೆ 3 ಲ್ಯಾಕ್ಸ್ ಅರೌಂಡ್ ಡಿಸ್ಕೌಂಟ್ ಸಿಗ್ತಾ ಇದೆ. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಓಕೆ, ನೆಕ್ಸ್ಟ್ ಇದು ಹೊಂಡಾ ಇದು ಇಯಾನ್ ಇದು?
ಇಯಾನ್ ಸರ್ ಇದು.
ಓಕೆ, ಇಯಾನ್ ಇದನ್ನ ಫ್ಯಾಮಿಲಿ ಪರ್ಪಸ್ಗೆ ತುಂಬಾ ಒಳ್ಳೆ ಗಾಡಿ ಇದು, ಸಿಟಿ ಪರ್ಪಸ್ಗೆ. ಓಕೆ, ಏನ್ ಮಾಡೆಲ್ ಇದು?
2015 model, single owner sir.
ಇದು 2015 Magna plus. Okay, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು 35,000 ಓಡಿದೆ.
35,000 ರನ್ ಆಗಿದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಸಿಂಗಲ್ ಓನರ್ ವೆಹಿಕಲ್. ಇಯಾನ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
325 ಕೋಟ್ ಮಾಡ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ.
3,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next.
Next ಬನ್ನಿ ಸರ್, ನಿಮಗೆ ಗ್ರ್ಯಾಂಡ್ i10 ಇದೆ.
ಓಕೆ, ಸ್ವಲ್ಪ i10 ನಲ್ಲಿ ಸ್ವಲ್ಪ ಬಿಗ್ ಕಾರ್ ಬೇಕಂದ್ರೆ ಗ್ರ್ಯಾಂಡ್ i10 ಅನ್ನ ಅವೈಲೇಬಲ್ ಇದೆ. ಮಾಡೆಲ್ ಇದು?
ಸರ್, ಇದು ಬಂದು 2013 model, single owner sir.
ಇದು 2013 model, single owner. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓಕೆ, ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 69,000 ಓಡಿದೆ.
69,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. Owner single owner?
Single owner.
Single owner. ಇದರಲ್ಲಿ ಏನೇನಿದೆ ಗ್ರ್ಯಾಂಡ್ i10 ನಲ್ಲಿ ಫೀಚರ್ಸ್?
ನಿಮಗೆ ಆಟೋ ಫೋಲ್ಡಿಂಗ್ ಬರುತ್ತೆ ಸಿಸ್ಟಮ್. ನಿಮಗೆ ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಸಿಗುತ್ತೆ.
ಲೆದರ್ ಸೀಟ್ ಕವರ್ ಇದೆ.
ನೋಡ್ತಾ ಇರ್ಬೋದು, ಲೆದರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಗ್ರ್ಯಾಂಡ್ i10 price?
485 coat ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 485, 8,85,000 ಪ್ರೈಸ್ ಕೋಟ್ ಮಾಡಿದ್ದಾರೆ.
485, 4,25,000.
Okay, 425. Okay, 425 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಬಜೆಟ್ ಸ್ಟಾರ್ಟಿಂಗ್ ನಿಮ್ಗೆ ಒಂದು 3 ಲ್ಯಾಕ್ಸ್ ಇಂದ ಇಲ್ಲಿ ಸ್ಟಾರ್ಟ್ ಇದೆ. ಎಲ್ಲ ಮಾಡಲ್ಸ್ ವೆಹಿಕಲ್ಸ್ ಇದೆ. ನಿಮ್ಗೆ ಯಾವ್ದನ್ನ ಇಷ್ಟ ಆಗಿದ್ರೆ ಬನ್ನಿ, ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ನೀವು ಮೆಕ್ಯಾನಿಕ್, ಶೋರೂಮ್ ಎಲ್ಲ ಚೆಕ್ ಮಾಡ್ಕೋಬಹುದು. ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ ಒಂದು ಪ್ರೈಸ್ ಒಳ್ಳೆ ಡಿಸ್ಕೌಂಟ್ ಮಾಡಿ ಒಂದು ಪ್ರೈಸ್ ಕೊಡ್ತಾರೆ. ಓಕೆ, ನೆಕ್ಸ್ಟ್ ನಿಮ್ಗೆ ಲಕ್ಸರಿ ಕಾರ್ ಬೇಕು ಒಂದು ಸ್ವಲ್ಪ ಹೈ ಪ್ರೀಮಿಯಂ ವೆಹಿಕಲ್ಸ್ ಅಂದ್ರೆ BMW available ಇದೆ. ಮಾಡಲ್ ಸರ್ ಇದು?
Sir, 2015 model sir, single owner ಇದು.
ಇದು 2015 ಮಾಡಲ್, ಸಿಂಗಲ್ ಓನರ್ ಇದು. ನೋಡ್ತಾ ಇರ್ಬೋದು.
3 ಸೀರೀಸ್ GT version ಇದು.
ಇದು 3 ಸೀರೀಸ್ GT version. Owner ಇದು?
Single owner sir.
Single owner. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 82,000 ಓಡಿದೆ ಸರ್.
82,000 ರನ್ ಆಗಿದೆ. BMW ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನು ಫೀಚರ್ಸ್ ಕಾರ್ತಿಕ್?
ಸರ್, ಇದು ಟ್ವಿನ್ ಟರ್ಬೋ.
ಓಕೆ.
ನಿಮಗೆ ಇದನ್ನು ಲೆದರ್ ಸೀಟ್ ಕವರ್ ಇದೆ, ಪ್ರೀಮಿಯಂ ಲೆದರ್ ಸೀಟ್ ಕವರ್ ಸಿಗುತ್ತೆ.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಲಕ್ಸರಿ ಗಾಡಿ.
ನಿಮಗೆ
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸಿಂಗಲ್.
ಎಲ್ಲ ಪ್ರೀಮಿಯಂ ಸರ್, ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ, ಟೈರ್ ಕಂಡೀಷನ್ ಅನ್ನ ನಾನು ನೋಡ್ತಾ ಇರ್ಬೋದು.
ಪ್ಯಾನರಾಮಿಕ್ ಸನ್ರೂಫ್ ಸಿಗುತ್ತೆ.
ಓಕೆ, ಸನ್ ರೂಫ್ ಇದೆ, ಪ್ಯಾನಾರಮಿಕ್ ಸನ್ ರೂಫ್ ನೋಡ್ತಾ ಇರ್ಬೋದು. Single owner GT. Okay, ಏನ್ ಹೇಳ್ತಾ ಇದ್ದೀರಾ ಇದು BMW price?
Sir, ಇದು ಬಂದು ನಿಮಗೆ 19.50 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
19,50,000 price quote ಮಾಡಿದ್ದಾರೆ BMW. ನಿಮ್ಗೆ ಲೋನ್ ಅಂದ್ರೆ ಲೋನ್ ಅನ್ನ ಆಗುತ್ತಲ್ಲ?
ನೆಗೋಷಿಯಬಲ್ ಸರ್, ಲೋನು ನಿಮಗೆ ಅಪ್ ಟು 16 ಲ್ಯಾಕ್ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, 16 ಲ್ಯಾಕ್ ಬರೀ 3 ಲ್ಯಾಕ್ಸ್ ತಗೊಂಡ್ ಬಂದ್ರೆ ನೀವು ನಿಮ್ಗೆ BMW dream car ಅನ್ನ ಸಿಗ್ಬೋದು.
15ರಿಂದ 16.
ಅದ್ರ ಜೊತೆಗೆ ಒಂದು ರೆಡ್ ಕಲರ್ ಆಡಿ, ಆಡಿ ಅಲ್ಲ ಇದು?
Mercedes sir.
Mercedes, ಸಾರಿ. ಓಕೆ, ಮರ್ಸಿಡೀಸ್ ನಿಂತಿದೆ, ನೋಡ್ತಾ ಇರ್ಬೋದು. ಇದು K 41 registration. ಇದು ಸಿಂಗಲ್ ಓನರ್ ಇದು?
ಸರ್, ಇದು ಸಿಂಗಲ್ ಓನರ್ ಸರ್ ಇದು.
Okay, red and black. Okay, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಇದು?
ಇದು GLA 220D ಇದು.
ಓಕೆ, GLA D22. ಏನದು ಫೀಚರ್ಸ್?
220D 4MATIC ಇದು.
4MATIC. Okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್. ಸಿಂಗಲ್ ಓನರ್ ಅಲ್ಲ ಇದು?
ಸಿಂಗಲ್ ಓನರ್ ಸರ್ ಇದು, 98,000 ಓಡಿದೆ.
ಓಕೆ, 98,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಇದು ಮರ್ಸಿಡೀಸ್ ಪ್ಲಾನ್?
ಸರ್, ಇದು ಪ್ರೈಸ್ ಬಂದು ನಿಮ್ಗೆ 21.5 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, 21 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಕಾರ್ತಿಕ್, ಇದೇ ತರ ನಿಮ್ಗೆ ಇನ್ನ ಪ್ರೀಮಿಯಂ ವೆಹಿಕಲ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಸಿಗುತ್ತೆ ಅಲ್ಲ ನಿಮ್ಮ ಹತ್ರ?
ಸರ್, ಆಡಿ ಸಿಗುತ್ತೆ ನಮ್ಮ ಹತ್ರ ಪ್ರೀಮಿಯಂ. ನೀವು ಯಾವುದೇ ಗಾಡಿ ಕೇಳಿದ್ರು ನಾನು ತರ್ಸ್ಕೊಡ್ತೀವಿ.
ಓಕೆ, ನೋಡ್ತಾ ಇರ್ಬೋದು. ಈಗ ಸ್ಟಾಕ್ ಈಗ ಪ್ರೆಸೆಂಟ್ ನಿಮ್ಗೆ ಪ್ರೀಮಿಯಂ ನಲ್ಲಿ BMW, Mercedes, Audi available ಇದೆ. ಶೋರೂಮ್ಗೆ ಬಂದ್ರೆ ಅದು ನಿಮ್ಗೆ ಟೆಸ್ಟ್ ಡ್ರೈವ್ ಸಿಗ್ಬೋದು.
ಸಿಗುತ್ತೆ, ಸಿಗುತ್ತೆ sir.
Okay. Okay, next K 01 registration, black and red ಒಂದು ಬ್ರಿಜಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಮಾಡೆಲ್ ಕಾರ್ತಿಕ್ ಇದು?
ಸರ್, ಇದು ಬಂದು 2018 ಮಾಡಲು, ಸಿಂಗಲ್ ಓನರ್ ಸರ್ ಇದು.
ಇದು 2018 model, single owner vehicle. ನೋಡ್ತಾ ಇರ್ಬೋದು, ತುಂಬಾ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
ಸರ್, ಇದು ಬಂದು ನಿಮಗೆ 83,000 ಓಡಿದೆ. ವೇರಿಯಂಟ್ ಬಂದು ZDI plus with dual tone ಇದು.
ಓಕೆ, ಡ್ಯೂಯಲ್ ಟ್ಯೂನ್ ವೇರಿಯಂಟ್ ಬಂದು ನೋಡ್ತಾ ಇರ್ಬೋದು. ಬ್ರಿಜಾ 2014 model.
ZDI.
ZDI. ಒಳಗಡೆ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಕಾರ್ತಿಕ್ ಇದು?
83,000 ಓಡಿದೆ.
83,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು ಬ್ರಿಜಾದು?
ಇದು 985 ಕೋಟ್ ಮಾಡ್ತಾ ಇದೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
985 ಪ್ರೈಸ್ ಕೋಟ್ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಇದೇ ತರ ಸುಮಾರು ವೆಹಿಕಲ್ಸ್ ಇದೆ ಇಲ್ಲಿನ, ನೋಡ್ತಾ ಇರ್ಬೋದು. ಇದು ವ್ಯಾಗ್ನಾರ್ ಏನ್ ಮಾಡೆಲ್ ಇದು ಕಾರ್ತಿಕ್?
ಸರ್, ಸೋಲ್ಡ್ ಸರ್, ಅದು ಆಗೋಗಿದೆ.
ಇದು ವ್ಯಾಗ್ನಾರ್ ಆಗೋಗಿದೆ. ಓಕೆ, ನೋಡ್ತಾ ಇರ್ಬೋದು.
ಶಿಫ್ಟ್ ಇದೆ. ಆಲ್ಮೋಸ್ಟ್ ನಿಮ್ಗೆ ಎಲ್ಲ ಮಾಡಲ್ಸು, ಎನಿ ವೆಹಿಕಲ್ ಬೇಕಂದ್ರೆ, ಯಾವ ಬ್ರ್ಯಾಂಡ್ ವೆಹಿಕಲ್ ಬೇಕಂದ್ರೆ ಎಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಾವು ಎಲ್ಲ ವೆಹಿಕಲ್ಸ್ ರಿವ್ಯೂ ಮಾಡಿದ್ವಿ. ಇನ್ನ ನಾವು ಫುಲ್ ರಿವ್ಯೂ ಮಾಡ್ಬೇಕಂದ್ರೆ ಒಂದು 70 ವೆಹಿಕಲ್ಸ್, ನಮ್ಮ ವಿಡಿಯೋ ತುಂಬಾ ಜಾಸ್ತಿ ಆಗುತ್ತೆ. ನಮ್ಮ ವ್ಯೂವರ್ಸ್ ಅನ್ನ ಬೋರ್ ಆಗ್ಬಿಡ್ತಾರೆ, ಏನಪ್ಪಾ ಇದು ಅಂತ. ಏನನ್ನ ನಿಮ್ಗೆ ಯಾವ್ದನ ವೆಹಿಕಲ್ಸ್ ಇಷ್ಟ ಆಗಿದ್ರೆ ಎಲ್ಲ ಮಾಡಲ್ಸ್ ವೆಹಿಕಲ್ಸ್ ಇದೆ. ನಮ್ಮ ವ್ಯೂವರ್ಸ್ಗೆ ಇನ್ನೊಮ್ಮೆ ನಿಮ್ ಶೋರೂಮ್ ನೇಮ್ ಪ್ಲಸ್ ಅಡ್ರೆಸ್ ಹೇಳ್ಬಿಡಿ ಕಾರ್ತಿಕ್.
ಸರ್, ಇದು ಬಂದು ಕಾರ್ ಯೂನಿವರ್ಸ್ ಅಂತ ಸೆಕೆಂಡ್ ಶೋರೂಮ್.
ಓಕೆ.
ಕುವೆಂಪು ನಗರ ವಿಜಯ ಬ್ಯಾಂಕ್ ಸರ್ಕಲ್ ಇರೋದು ಸರ್.
ಓಕೆ.
ವೆಸ್ಟ್ ಸೈಡ್ ಬಟ್ಟೆ ಶೋರೂಮ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನಿಯರ್.
ಓಕೆ. ಓಕೆ, ಪ್ಲಸ್ ಇಲ್ಲಿ ಶೋರೂಮ್ ಈಗ ಸುಮಾರು ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇದೆ. ನಮ್ಮ ವ್ಯೂವರ್ಸ್ಗೆ ಕನ್ಫ್ಯೂಷನ್ ಇರುತ್ತೆ, ಇಲ್ಲಿ ತಗೊಳ್ಳೋಣ ಅಲ್ಲಿ ತಗೊಳ್ಳೋಣ ಅಂತ. ನಿಮ್ ಶೋರೂಮ್ ನಲ್ಲಿ ತಗೊಂಡ್ರೆ ಏನೇನ್ ಬೆನಿಫಿಟ್ ಸಿಗುತ್ತೆ ಕ್ಲೈಂಟ್ಗೆ?
ಸರ್, ನಾವು ವೆಹಿಕಲ್ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೊಳಕ್ ವೆಹಿಕಲ್ ಕೊಡ್ತೀವಿ. ವಿತ್ ಅವರು ಬಂದು ಮೆಕ್ಯಾನಿಕ್ ಇಲ್ಲೇ ಕರ್ಕೊ ಬರ್ಬೋದು, ಇಲ್ಲ ಅಲ್ಲಿಗೆ ತಗೊಂಡು ಚೆಕ್ ಮಾಡಿಸ್ಕೋಬೋದು sir.
Okay. Okay.
Vehicle showroom mechanic history genuine ಇರುತ್ತೆ ನಮ್ಮ ಹತ್ರ, accident free vehicle.
Okay, accident free vehicle ಇರುತ್ತೆ.
Vehicle
ಪ್ಲಸ್ ಪಾಯಿಂಟ್ ನಿಮ್ಗೆ ವೆಹಿಕಲ್ ಕಂಡೀಷನ್ ಅಲ್ಲಿ ಇರುತ್ತೆ.
ಚೆನ್ನಾಗಿರುತ್ತೆ
ಪ್ಲಸ್ ನಿಮ್ಗೆ 99% single owner vehicle ಸಿಗುತ್ತೆ.
vehicles. ಆಮೇಲೆ ನಿಮಗೆ 80ಯಿಂದ 90% ಲೋನ್ ಮಾಡಿಸ್ಕೊಡ್ತೀನಿ ವೆಹಿಕಲ್ ಮೇಲೆ.
ಓಕೆ, 80 to 90% loan ಮಾಡ್ಕೊಡ್ತೀರಾ. ಯಾವ್ದನ ಪ್ರೊಫೈಲ್ ಚೆನ್ನಾಗಿದ್ರೆ 100% ಅನ್ನ ಲೋನ್ ಮಾಡ್ಕೊಡ್ತೀರಾ. ಪ್ಲಸ್ ಇಲ್ಲಿ ಪ್ರೈಸ್ ವೈಸ್ ನಲ್ಲಿ ಬೇರೆ ಶೋರೂಮ್ಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಹೆಂಗಿರುತ್ತೆ ಕಾರ್ತಿಕ್?
ಸರ್, ನಮ್ಮ ಹತ್ರ RTO work ಮಾಡ್ಕೊಡ್ತೀವಿ ನಾವು.
ಓಕೆ, ಡಾಕ್ಯುಮೆಂಟ್ಸ್ ಏನಿದೆ ಹೆಸರು ಮೇಲೆ ಮಾಡ್ಕೊಡ್ತೀರಾ?
ಎಲ್ಲ CC ಅವ್ರು ತೆಗೆಸ್ಕೊಡ್ತಾರೆ, ಟ್ರಾನ್ಸ್ಫರ್ ಇವ್ರು ಮಾಡ್ತಾರೆ.
ಅದ್ರದ್ದು ಎಕ್ಸ್ಟ್ರಾ ಚಾರ್ಜಸ್ ಏನಿರಲ್ಲ?
ಎಕ್ಸ್ಟ್ರಾ ಅಂದ್ರೆ ಬರೀ CC customer ತೆಗೆಸ್ಕೊಡ್ತಾರೆ ಸರ್, ಟ್ರಾನ್ಸ್ಫರ್ ತಗೊಳ್ಳೋರು ಮಾಡಿಸ್ಕೋಬೇಕಾಗುತ್ತೆ.
ಓಕೆ ಓಕೆ, ಅದು ಏನನ ಓಕೆ, ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ.
ಇಲ್ಲ ನಾವೇ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ಬೇಕು ಅಂದ್ರೆ ಅದು ಚಾರ್ಜಸ್ ಬೀಳುತ್ತೆ ನಿಮಗೆ, ಬೀಳುತ್ತೆ.
ಓಕೆ, ಪ್ಲಸ್ ವೆಹಿಕಲ್ದು ಚಾರ್ಜಸ್ ಅಂದ್ರೆ ಈಗ ಸಪೋಸ್ ಈಗ ಫೋರ್ಡ್ ನಾವು ನೋಡಿದ್ವಿ, ಶಿಫ್ಟ್ ನೋಡಿದ್ವಿ, ಈಗ ಆ budget.
ಇವೆಲ್ಲ almost customer vehicle sir, dealer vehicles ಇರ್ತದೆ, ಕಸ್ಟಮರ್ ವೆಹಿಕಲ್ಸ್ ಇರ್ತದೆ.
Okay ಓಕೆ.
ನಿಮಗೆ ಆಫೀಸ್ಗೆ ಸಪ್ರೇಟ್ 2% ಕಮಿಷನ್ ಕೊಡ್ಬೇಕು ಸರ್.
ಓಕೆ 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 ನೋಡ್ತಾ ಇರ್ಬೋದು.
ಏನು ವ್ಯಾಪಾರ ಆಗುತ್ತೆ 2% ಕಮಿಷನ್ ಇರುತ್ತೆ.
ಓಕೆ, ಇದು ಬರೀ ಪಾರ್ಕಿಂಗ್ ಸೇಲ್ ನಲ್ಲಿ ನೀವು ಕೊಡ್ತಾ ಇದ್ದೀರಾ.
ಪಾರ್ಕಿಂಗ್ ಸರ್.
ಓಕೆ, ನೋಡ್ತಾ ಇರ್ಬೋದು, ಇದು ಕಾರ್ ಯೂನಿವರ್ಸ್ ಹೊಸ ಗೋಡನ್ ಇದು. ಇಲ್ಲಿನ ಸ್ಟಾಕ್ ಫುಲ್ಫಿಲ್ ಆಗ್ತಾ ಇದೆ. ನಿಮ್ಗೆ ಯಾವ್ದನ ವೆಹಿಕಲ್ಸ್ ಇಷ್ಟ ಆಗಿದ್ರೆ ಬಂದು ಇಲ್ಲಿ ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಒಂದ್ ಒಳ್ಳೆ ಡಿಸ್ಕೌಂಟ್ ನಲ್ಲಿ ವೆಹಿಕಲ್ ತಗೊಂಡ್ ಹೋಗಿ.